ಈಶ್ವರ್ ಭಟ್ ಅವರು ಮತ್ತೆ ನಮ್ಮ ಜೊತೆಗೆ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ಸರ್, ನಮ್ಮ ನಿತ್ಯ ಪ್ರಸನ್ನಾಚಾರ್ಯ ಅವರ ಮತ್ತು ಅವರ ಶಿಷ್ಯ ಶ್ರೀನಿವಾಸ ಮತ್ತೆ ಈ ಗೋಪಾಲಕೃಷ್ಣ ಭಟ್ ಪಡೀಲು ಇವರ ಒಂದು ನೇತೃತ್ವದಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಿನ್ನೆಲ್ಲ ಮೊನ್ನೆ ಇದು ಹದಿನಾರನೇ ತಾರೀಕಿಗೆಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ಆರು ಗಂಟೆವರೆಗೆ ತಾಂಬೂಲ ಪ್ರಶ್ನೆ ಇಡಲಾಯಿತು.
ಹ್ಮ್
ನಾವು ಮುಖ್ಯ ಉದ್ದೇಶ ಏನಂದ್ರೆ ಈಗಲ್ಲಿ ಮನೆ ತೆರವುಗೊಳಿಸಿದ ಜಾಗೆಯಲ್ಲಿ ಅಭಿವೃದ್ಧಿ ಮಾಡಬಹುದಾ ಅಂತ ಹೇಳುವ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿದ್ದು. ಮೊದಲಿನ ಮೂಲ ಜಾಗೆಯಲ್ಲಿ ದೀಪ ಉರಿಸುವಂತ ಕೆಲಸ ಮಾಡ್ಬೇಕಂತ ಹೇಳುವುದನ್ನು ದೈವಜ್ಞರು ತಿಳಿಸಿದರು.
ಹ್ಮ್ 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 ಹ್ಮ್
ನಂತರ ಐದಾರು ಕಟ್ಟೆ ದೇವಸ್ಥಾನದ ಸುತ್ತ ಕೆರೆ ಹತ್ತಿರೆಲ್ಲ ಐದಾರು ಕಟ್ಟೆ ಉಂಟು, ಅದನ್ನು ರಿಪೇರಿ ಮಾಡಬಹುದಂತ ಕೇಳಿದೆ.
ಹ್ಮ್ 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 ಹ್ಮ್
ಅದಕ್ಕೆ ಅದನ್ನು ಇದು ಹೊಸತ್ತು ಮಾಡಬಹುದು.
ಹ್ಮ್ ಹ್ಮ್
ಮತ್ತೆ ಅದರಲ್ಲಿ ಯಾರು ಪೂಜೆ ಯಾರ ಮುಖಾಂತರ ಈಗ ಪೂಜೆ ಆಗ್ತಿತ್ತು ಅವರದ್ದೇ ಪೂಜೆ ಆಗ್ಬೇಕು, ಮತ್ತೆ ರಿಪೇರಿ ಮಾಡಬಹುದು, ಹೊಸತ್ತು ಮಾಡಬಹುದು ಅಂತ ಹೇಳುವುದನ್ನು ಸೂಚಿಸಿದ್ರು.
ಹ್ಮ್ ಹ್ಮ್ ಸೂಚಿ ಸೂಚಿಸಿದೆ.
ನಂತರ ಅಶ್ವತ್ಥ ಮರ ಮುರಿದು ಬಿದ್ದು
ಹ್ಮ್ ಹ್ಮ್ ಹ್ಮ್
ಹೊಸ ಅಶ್ವತ್ಥ ಗಿಡ ನಡ್ಬೇಕಂತ ಹೇಳುವುದನ್ನು ಹೇಳಿದ್ರು.
ಹ್ಮ್
ಮತ್ತೆ ಶುಚಿತ್ವವಾಗಿ ಇಡ್ಬೇಕು ದೇವಸ್ಥಾನದ ಸುತ್ತ ಅಭಿವೃದ್ಧಿ ಕೆಲಸ ಮಾಡು ಮಾಡಬಹುದು ಅಂತೇಳಿ ಹೇಳಿದ್ರು.
ಹ್ಮ್ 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 ಹ್ಮ್
ಮತ್ತೆ ಇದು ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗೆಯಲ್ಲಿ ತೆರವುಗೊಳಿಸುವ ಸಂದರ್ಭದಲ್ಲಿ ನಾವು ಕೆಲವರಿಗೆ ದುಡ್ಡು ಕೊಟ್ಟಿದ್ದೇವೆ.
ಹ್ಮ್ ಹೌದು.
ಅದು ದೇವ ದೇವರಿಗೆ ಭಾರಿ ಕೋಪದಲ್ಲಿದ್ದಾರೆ ಆ ವಿಷಯದಲ್ಲಿ ಅಂತೇಳಿ ಹೇಳಿದ್ರು.
ಹ್ಮ್ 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 ಹ್ಮ್
ದುಡ್ಡು ಕೊಟ್ಟ ವಿಷಯದಲ್ಲಿ ದೇವರಿಗೆ ಸಮಾಧಾನ ಇಲ್ಲಂತೆ.
ಹ್ಮ್ ಯಾವ ಕಾರಣಕ್ಕೆ ಅಂತ ಹೇಳೋದು?
ಅದಕ್ಕೆ ನಾನು ಹೇಳಿದೆ, ದೇವಸ್ಥಾನದಿಂದ ದುಡ್ಡು ಕೊಟ್ಟದ್ದಲ್ಲ, ನಮ್ಮ ಕೈಯಿಂದ ಅಂತ ಹೇಳಿದೆ.
ಹ್ಮ್
ಕೈಯಿಂದಾದ್ರೂ ಅಲ್ಲಿ ಅಭಿವೃದ್ಧಿ ಕುಂಠಿತ ಹೋಗೋದಿಲ್ವಾ? ಆ ದೇವಸ್ಥಾನ ಇದು ಮಹಾಲಿಂಗೇಶ್ವರ ದೇವರ ಋಣ ಅವರಲ್ಲಿ ಇನ್ನೂ ಉಳಿತದೆ.
ಹೌದು
ದೇವರ ಜಾಗೆಯನ್ನು ಬಿಟ್ಟು ಕೊಡ್ಲಿಕ್ಕೆ ಅವರೀಗ ದುಡ್ಡು ನಾವು ಕೊಟ್ಟು ಬಿಟ್ಟಾಗೆ ಆಗ್ಲಿಲ್ವಾ?
ಹೌದು ಹೌದು ಹೌದು.
ಹಾ, ಆದ ಕಾರಣ ಅವರ ಮಹಾಲಿಂಗೇಶ್ವರ ದೇವರ ಋಣ ಅವರ ಹತ್ರ ಉಳಿತದೆ. ಅದಕ್ಕೆ ಅವರನ್ನೆಲ್ಲ ಒಮ್ಮೆ ಕರೆದು ಪ್ರಾಯಶ್ಚಿತ ಹೋಮ ಮಾಡಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಅದಕ್ಕೆಲ್ಲ ಅವರಿಗೆ ಹೇಳಿ ಕರ್ಕೊಂಡು ಬರು ಬರ್ತೇನೆ, ಬಂದು ಹೋಮ ಮಾಡಿಸ್ತೇನೆ ಅಂತ ಹೇಳುದನ್ನು ಹೇಳಿದೆ.
ಹ್ಮ್ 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 ಇದು
ಹಾ, ಅಭಿವೃದ್ಧಿ ಮಾಡುವುದಕ್ಕೆ ಯಾವುದೇ ಒಂದು ತೊಂದರೆ ಇಲ್ಲ ಅಂತ ಹೇಳಿ ಹೇಳುದನ್ನು ಹೇಳಿದ್ರು.
ಹ್ಮ್ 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 ಬೇರೆ ಹೇಳಿ.
ಮತ್ತೆ ಕೆಲವು ಹೋಮ ಮತ್ತೆ ಕೆಲವು ಈಗ ದೀಪ ಇಡುದು, ಗುಳಿಗನಿಗೆ ತೆಂಗಿನಕಾಯಿ ಹೊಡೆಯುದು ಇಂಥದ್ದನ್ನೆಲ್ಲ ಹೇಳಿದ್ದಾರೆ. ಪುತ್ತೂರು ಜಾತ್ರೆಯಿಂದ ಮೊದಲೇ ಮಾಡ್ಬೇಕಂತ ಹೇಳಿದ್ದೇವೆ.
ಹ್ಮ್ ಹ್ಮ್
ನಾವು ಶಿವರಾತ್ರಿ ದಿವಸದಿಂದಲೇ ಪ್ರಾರಂಭ ಮಾಡ್ತೇವೆ.
ಓಕೆ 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 ಮತ್ತೊಂದು ಈ ಸ್ತ್ರೀ ಶಾಪದ ಬಗ್ಗೆನೂ ಕೂಡ ಪ್ರಸ್ತಾಪ ಆಯಿತು ಅನ್ನುವಂಥ ಮಾಹಿತಿ.
ಹಾ, ಶ್ರೀ ಶ್ರೀ ಶಾಪದ ಬಗ್ಗೆ ಹೇಳಿದ್ರು. ಅಲ್ಲಿ ಶ್ರೀ ಹತ್ಯೆ ಆಗಿದೆ ಅಂತ ಹೇಳಿ ಹೇಳುದನ್ನು ಹೇಳಿದ್ರು.
ಹ್ಮ್ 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 ಹ್ಮ್
ಅದು ಕೆಲವು ಸಮಯದ ಹಿಂದೆ ಅಲ್ಲೊಂದು ಒಬ್ಬರು ಚೂರಿ ಇರಿತು ಸ್ಟೇಷನ್ ಹತ್ರ ಕೊಂದಿದ್ದಾರೆ ಅಲ್ವಾ?
ಹೌದು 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 ಹೌದು. ಹಾಂ
ಹಾ, ಶ್ರೀ ಶಾಪ ಹೇಳಿದ್ರು.
ಹಾಂ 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 ಓ ಅದು
ಹಾ, ಮತ್ತೆ ಕೆಲವು ಸಣ್ಣ ಪುಟ್ಟ ನೋಡಿ ಅಲ್ಲಿ ಬೊಳುವಾರಲ್ಲಿ ಒಂದು ಆ ದೇವಸ್ಥಾನ ಉಂಟು, ಅಲ್ಲಿಗೆಲ್ಲ ಅಲ್ಲಿಂದ ಹೋಗ್ಬೇಕು, ಅಲ್ಲಿ ಕಾಣಿಕೆ ಹಾಕ್ಬೇಕು, ಇದನ್ನೆಲ್ಲ ಹೇಳಿದ್ರು.
ಹೇಳಿದ್ರು. ಹಾಂ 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 ಹಾಂ.
ಹಾ
ಓಕೆ. ಈ ಈಗ ಸರ್, ಈಗ ಈ ತಾಂಬೂಲ ಪ್ರಶ್ನೆ ಆಯಿತು ಅಂದರೆ ಅದರಲ್ಲಿ ಅದರಲ್ಲಿ ಮನೆ ತೆರವು ಮಾಡಿದ್ದಕ್ಕೆ ಏನು ಸಮಸ್ಯೆಗಳು ಏನು ಬಂದಿಲ್ಲ ಅಲ್ಲ? ಅದರಲ್ಲಿ ಏನು ಪ್ರಶ್ನಾ ಚಿಂತನೆಯಲ್ಲಿ ಗೊತ್ತಾಗಲಿಲ್ಲ.
ಅಲ್ಲ, ಮನೆ ತೆರವುಗೊಳಿಸಿದ ಬಗ್ಗೆ ಅದುವೇ ಸರ್ ಹೇಳಿದ್ದು.
ಹ್ಞೂ.
ಮದು ಮನೆ ತೆರವುಗೊಳಿಸುವಾಗ ನಾವು ದುಡ್ಡು ಕೊಟ್ಟಿದ್ದೇವೆ.
ಹೌದು ಹೌದು
ಆ ದುಡ್ಡು ಕೊಟ್ಟದ್ದು ಅವರು ಬಿಟ್ಟಿದ್ದಾರೆ. ಬಿಟ್ಟು ಮಹಾಲಿಂಗೇಶ್ವರ ದೇವರ ಜಾಗೆ, ಅವರ ಜಾಗೆಯನ್ನು ಬಿಡ್ಲಿಕ್ಕೆ ನಾವು ದುಡ್ಡು ಕೊಟ್ಟಿದ್ದೇವೆ.
ಹೌದು ಹೌದು
ದುಡ್ಡು ಕೊಟ್ಟ ಕಾರಣ ಮಹಾಲಿಂಗೇಶ್ವರ ದೇವರ ಋಣ ಅವರಲ್ಲಿ ಉಳಿತದೆ ಅಂತ ಹೇಳುವುದನ್ನು ಹೇಳಿದ್ರು.
ಹೌದು ಹೇಳಿದ್ದಾರೆ. ಹೌದು ಹೌದು. ಯಾಕೆಂತ ಹೇಳಿದ್ರೆ ದೇ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಜಾಗ ಮತ್ತೆ ದೇವರಿಗೆ ಸಂಬಂಧಪಟ್ಟಿರೋ ಜಾಗ ಆಗಿರೋದ್ರಿಂದ ಅವರು ಸಾಮಾನ್ಯವಾಗಿ ಬಿಟ್ಕೊಡ್ಬೇಕಿತ್ತು ಅಂತ ಹೇಳೋದು.
ಹಾ ಮತ್ತೆ ಆ ಹಾ ಅದು ನೋಡಿ, ಅವರಿಗೆ ಒಮ್ಮೆ ಕೆಲಸಕ್ಕೆ ಬರುವಾಗ ಇರ್ಲಿಕ್ಕೆ ಕೊಟ್ಟದ್ದಲ್ವಾ, ವಾಪಸ್ ದೇವಸ್ಥ ದೇವರು ಕೇಳುವಾಗ ಅದನ್ನು ಕೊಡ್ಬೇಕಲ್ವಾ?
ಹೌದು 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 ಹೌದು. ಕೊಡಬೇಕು. ಹೌದು ಹೌದು ಹೌದು
ಆಗ ಅವರು ದುಡ್ಡು ಕೊಟ್ಟು ಬಿಟ್ಟದ್ದಲ್ವಾ?
ಹೌದು. ಅದು ತಪ್ಪು ಅಂತ.
ಇಪ್ಪತ್ತೆರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದೇವೆ ಸರ್. ಅದರಲ್ಲಿ ಇನ್ನೂ ಎರಡು ಜನ ಬಿಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ ಅವರಿಗೆ ದೋಷ ಉಂಟು, ಆದ್ರೆ ಅವರು ಬಿಡ್ತಾರೆ ಮುಂದಿನ ದಿವಸದಲ್ಲಿ.
ಹ್ಮ್ ಹ್ಮ್
ಬಿಡದಿದ್ರೆ ಆರೋಗ್ಯಕ್ಕೆ ಕಣ್ಣಿಗೆಲ್ಲ ದೋಷ ಉಂಟಂತ ಹೇಳುವುದನ್ನು ಹೇಳಿದ್ರು.
ಹೇಳಿದ್ದಾರೆ. ಆರೋಗ್ಯಕ್ಕೆ ಕಣ್ಣಿಗೆ ದೋಷ ಆಗ್ಬೋದು ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ.
ಹಾ
ಯಾಕೆಂತ ಹೇಳಿದ್ರೆ ಅದೇ ದೇವಸ್ಥಾನದ ಜಾಗ, ದೇವರ ಜಾಗ, ದೇವರ ಜಾಗವನ್ನು ವಾಪಸ್ ಕೊಡಬೇಕಿತ್ತು ಅನ್ನುವಂಥದ್ದು ಕೂಡ ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದಿದೆ ಅಂತ ಹೇಳ್ತಾ ಇದ್ದೀರಿ.
ಹೇಳಿದ್ರು ಸರ್, ಕಂಡು ಬಂದಿದೆ ಸರ್. ಹೌದು.
ಹಾಂ ಹಾಂ ಸರಿ.
ಇನ್ನು ಇನ್ನು ಈ ತರ ಜಾಗ ಕೂಡ ಉಂಟು.
ಹಾಂ
ಇದು ಇದೀಗ ನೀವು ಸ್ವಲ್ಪ ಮಾತ್ರ ತೆರವುಗೊಳಿಸಿದ್ದು, ಹಾ ಇನ್ನು ಕೂಡ ಜಾಗ ಉಂಟಂತ ಹೇಳುದನ್ನು ಹೇಳಿದ್ರು.
ಹ್ಞೂ ಹಾಂ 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 ಅದನ್ನು ತೋರಿಸಿ ಕೊಡ್ತೀವಿ ಅನ್ನುವಂಥದ್ದು ಕೂಡ ಹೇಳಿದಾರ ಪ್ರಶ್ನೆಯಲ್ಲಿ, ಗೊತ್ತಾಗಿದೆ ಹೇಗೆ?
ಎಂತ ಸರ್?
ಈಗ ಅದು ಬೇರೆ ಜಾಗಗಳಿದೆ ಅಂತ ಹೇಳಿದಾರಲ್ಲ, ಅದು ಎಲ್ಲಿದೆ ಅನ್ನುವಂಥದ್ದನ್ನು ಏನಾದರೂ?
ಹಾ ಹಾ ಬೇರೆ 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 ಜಾಗೆಯಲ್ಲಿ ಇದೆ, ಅಲ್ಲಿ ಇನ್ನು ಕೂಡ ಬೇರೆ ಜಾಗೆಯಲ್ಲಿ ಇದೆ.
ಹಾಂ ಹ್ಞೂ
ಆ, ಎಷ್ಟು ಎಷ್ಟೋ ಎಕರೆ ಜಾಗೆ ಇನ್ನು ಕೂಡ ದೇವಸ್ಥಾನ ಇದರಲ್ಲಿ ಹಾಗೆ ಇದೆ, ಅದನ್ನು ಕೂಡ ಸ್ವಾಧೀನ ಮಾಡಿಕೊಳ್ಬೇಕು, ಮುಂದಕ್ಕೆ ಮುಂದಿನ ದಿವಸದಲ್ಲಿ ಅದು ಕೂಡ ಬರ್ತದೆ ಅಂತ ಹೇಳಿದ್ರು.
ಓಕೆ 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 ಸರ್, ಈಗ ಇನ್ನು ಇನ್ನೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಮೊನ್ನೆ ತಾಂಬೂಲ ಪ್ರಶ್ನೆ ಆಯಿತು, ಮರುದಿನವೇ ಒಂದು ಅವಘಡ ಸಂಭವಿಸಿದೆ, ಒಬ್ಬ ಕಾರ್ಮಿಕನಿಗೆ ಕೂಡ ಗಾಯಗಳಾಗಿದೆ, ಗಂಭೀರ ಗಾಯಗಳಾಗಿದೆ ಅನ್ನುವಂಥ ಮಾಹಿತಿ ಇದೆ.
ಹಾ
ಅದಕ್ಕೇನಾದರೂ ಈ ದೋಷಕ್ಕೆ ಸಂಬಂಧಪಟ್ಟಿರೋದಾಗಿರುತ್ತಾ ಹೇಗೆ ಅಂತ?
ಸರ್ ಸರ್ ಈ ಗಂಭೀರ ಗಾಯವಾಗಿದೆ ಅಂತ ಹೇಳುದು ಸುಳ್ಳು.
ಹ್ಞೂ
ನಮ್ಮ ಹತ್ರ ಮೊದ್ಲೇ ಹೇಳಿದ್ದಾರೆ, ಒಂದು ಅವಘಡ ಆಗ್ತದೆ, ಜಾಗೃತರಾಗಬೇಕು ಅಂತ ಹೇಳುವ ಮಾತನ್ನು ಹೇಳಿದ್ರು.
ಆ ಪ್ರಶ್ನೆಯಲ್ಲೇ ಅದು ಬಂದಿತ್ತಾ ಹಾಗೆ?
ಆ ಆ ಪ್ರಶ್ನೆಯಲ್ಲಿ ಅದು ಬಂದಿದೆ, ಜಾಗರೂಕತರಾಗಬೇಕು, ಒಂದು ಅವಘಡ ಆಗ್ತದೆ ಅಂತ ಹೇಳುವ ಮಾತನ್ನು ಹೇಳಿದ್ರು.
ಹ್ಞೂ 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 ಹ್ಞೂ
ಆದ್ರೆ ಮಹಾಲಿಂಗೇಶ್ವರ ದಯದಿಂದ ಅದು ಸಣ್ಣದಲ್ಲಿ ಆಯ್ತು.
ಹ್ಞೂ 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 ಹ್ಞೂ
ಆ ಸಣ್ಣದಲ್ಲಿ ಆಯ್ತು. ಅಂದ್ರೆ ನಮ್ಮ ಒಬ್ಬ ಹುಡುಗ ತೆಂಗಿನ ಮರ ಕಡಿಯುವಾಗ, ಅವ ಸಾಮಾನ್ಯ ಮರ ಎಲ್ಲ ಕಡಿಲಿಕ್ಕೆ ಹೋಗ್ತಾನೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವ ಕಡಿಯುವಾಗ ಸರ್, ಬುಡದಿಂದ ಕಡಿಯುವಾಗ ಒಂದ್ ನಾನು ಒಂದು ಮರ ಕಡ್ದು ಕಡಿಸಿ ಮತ್ತೆ ಎರಡು ಮರ ಕಡಿಸಲಿಕ್ಕಿತ್ತು. ನಾನು ಆಚೆ ಹೋದೆ. ಹೋಗುವಾಗ ಇವ ಬುಡಕ್ಕೆ ಇದು ಗರಗಸಾಕಿ ಮರ ಕಡಿಯುವ ವೇಳೆ, ಮರ ಬೀಳುವ ವೇಳೆ ಸ್ವಲ್ಪ ಇವನ ಮೂಗಿನ ಹತ್ರ ಪೆಟ್ಟಾಯ್ತು.
ಹ್ಞೂ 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 ಹ್ಞೂ
ತಕ್ಷಣ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದೆ. ಡಾಕ್ಟರ್ ಸುರೇಶ್ ಪುತ್ರಾಯರು ಮತ್ತೆ ನಮ್ಮ ಡಾಕ್ಟರ್ ಹಾರಕರೆ ಸಚಿನ್ ಅವರೆಲ್ಲ ನೋಡಿದ್ರು.
ಹ್ಮ್
ಒಂದೆರಡು ಸ್ವಲ್ಪ ಒಂದು ಮೂಗಿನ ಹತ್ರ ಒಂದು ಸರ್ಜರಿ ಆಗ್ಬೇಕು, ಬೇರೆ ವಿಶೇಷ ಏನಿಲ್ಲ ಅಂತ ಹೇಳುದನ್ನು ಹೇಳಿದ್ರು.
ಹ್ಮ್ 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 ಹ್ಮ್
ಹಾ ಮತ್ತೆ ಅದು ಸುಮ್ಮನೆ ಪತ್ರಿಕೆಯವರೆಲ್ಲ ಏನೆಲ್ಲ ಪ್ರಚಾರ ಮಾಡಿದಷ್ಟೇ ವಿನಃ ಗಂಭೀರ ಗಾಯ ಇಲ್ಲ, ಏನಿಲ್ಲ. ಅವ ಇವತ್ತು ಬೆಳಿಗ್ಗೆ ಕೂಡ ನಾನು ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆ ಪ್ರಸಾದ ಹಾಕಿ ಬಂದಿದ್ದೇನೆ.
ಹ್ಮ್ ಹ್ಮ್
ಅದರ ಸಂಪೂರ್ಣ ಖರ್ಚನ್ನು ನಾವು ನೋಡ್ಕೊಳ್ತೇವೆ ಅಂತ ಹೇಳಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ ಮಾತಾಡಿದ್ದಾನೆ, ಹುಷಾರಿದ್ದಾನೆ, ಲಿಕ್ವಿಡ್ ಎಲ್ಲ ಕುಡಿತಾನೆ.
ಹ್ಮ್ ಹ್ಮ್ ಹ್ಮ್
ಇನ್ನೀಗ ಅವನಿಗೆ ಇವತ್ತು ಸಂಜೆಯಲ್ಲೇ ಇದ್ರೆ ನಾಳೆ ಸರ್ಜರಿ ಮಾಡಬಹುದು.
ಹಾ ಹಾ ಅಂದ್ರೆ ಯಾವುದೇ ಇದು ಈ ಇದರಿಂದ ತಾಂಬೂಲ ಪ್ರಶ್ನೆಯಿಂದ ಆಗಿರುವಂತಹ ನಕ್ ಬಂದಿರುವಂತಹ ದೋಷಗಳಿಂದ ಆಗಿರ್ಲಿಕ್ಕಿಲ್ಲ ಅಲ್ವಾ? ಅದು ತೆರವು ಮಾಡಿರೋದು ಆ ಥರದಿಂದ ಆಗಿಲ್ಲ.
ಇಲ್ಲ ಇಲ್ಲ, ಅದು ಅದು ನೋಡಿ ಅವರು ಇದು ಈಗ ತಾಂಬೂಲ ಪ್ರಶ್ನೆಯಲ್ಲಿ ರಕ್ತೇಶ್ವರಿ ಕೋಪದಲ್ಲಿದೆ ಅಂತೇಳಿ ಕಂಡು ಬಂದಿದೆ.
ಇಲ್ಲ. ಹ್ಮ್
ಆ ಜಾಗರೂಕತರಾಗಿ ನೋಡಿ, ಅದು ರಕ್ತೇಶ್ವರಿ ಇದಕ್ಕೆ ಸಂಬಂಧಪಟ್ಟ ಭೂಮಿ ಅಂತೆ ದೇವಸ್ಥಾನ.
ಹ್ಮ್ ಹ್ಮ್ ಹ್ಮ್
ಹಾ ಈಗ ಅವರನ್ನೇ ಅಲ್ಲಿ ಹೊರಗೆ ಹಾಕಿದ್ರು ನೋಡಿ.
ಹೌದು ಹೌದು ಹೌದು.
ಆ ಈ ಈ ಹಿಂದಿನ ಕಮಿಟಿ ಅದು ಮಾಡಿದ್ದು, ಅವರು ಕೂಡ ಅವರ ಖುಷಿ ಪ್ರಕಾರ ಮಾಡ್ಲಿಲ್ಲ, ಆ ಪ್ರಶ್ನೆಯಲ್ಲಿ ಕಂಡಂತೆ ಅವರು ಕೂಡ ಮಾಡಿದ್ರು.
ಹ್ಮ್ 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 ಹ್ಮ್
ಅದನ್ನು ಕೂಡ ಒಳಗೆ ಕರೆಸುವಂತ ಕೆಲಸ ಮಾಡ್ಬೇಕಂತೆ.
ಹಾ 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 ಆಗ ಎಲ್ಲ ಸಮಸ್ಯೆಗಳು ಸರಿ ಆಗ್ಬೋದು, ಈ ಏನು ಈ ರೀತಿ ಅವಘಡಗಳೇನಾಗುತ್ತೆ ಅದೆಲ್ಲ ಸರಿ ಆಗ್ಬೋದು ಅಂತ ಪ್ರಶ್ನೆಯಲ್ಲಿ ಕಂಡು ಬಂದಿದೆ.
ಹೌದು ಹೌದು. ಈಗ ನಾವು ಅಲ್ಲಿ ಇದು ಮನೆಯೆಲ್ಲ ತೆರವು ಮಾಡಿ ಆಯ್ತು, ಎಲ್ಲ ಕ್ಲೀನ್ ಆಗಿ ಆಯ್ತು.
ಓಕೆ ಓಕೆ.
ಈಗ ಇದೀಗ ಮಣ್ಣು ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಹ್ಮ್
ಒಂದು ಒಡೆಯಲ್ಲಿ ತಡೆಗೋಡೆ ಎರಡು ಕೋಟಿ ರೂಪಾಯಿಯ ತಡೆಗೋಡೆ ಕೆಲಸ ಆಗ್ತಾ ಉಂಟು.
ಹ್ಮ್
ಆ ಕೆಲಸವನ್ನು ನಿಲ್ಲಿಸುವುದಿಲ್ಲ. ಅಭಿವೃದ್ಧಿ ಇದು ನಿನ್ನೆ ಕೂಡ ರಕ್ತೇಶ್ವರಿ ದೈವಕ್ಕೆ ಹೋಗಿ ಬುಂಡೆಲ್ಲ ಇಟ್ಟಿದ್ದೇನೆ, ಪ್ರಾರ್ಥನೆ ಎಲ್ಲ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅಭಿವೃದ್ಧಿ ಕೆಲಸ ಆಗ್ತಾ ಉಂಟು, ಭಕ್ತಾದಿಗಳು ಸಹಕರಿಸ್ತಾ ಇದ್ದಾರೆ.
ಹ್ಮ್ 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 ಇನ್ನೀಗ ಎರಡು ಮನೆಯವರು ತೆರವು ಮಾಡೋದಿಲ್ಲ ಅಂತ ಹೇಳ್ಕೊಂಡು ಜಟಾಪಟಿಯಲ್ಲಿದ್ದಾರಲ್ಲ, ಅದು ಯಾವ ರೀತಿ ಆಗ್ಬೋದು ಇನ್ನು ಮುಂದೆ?
ಅವರು ಅವರು ಎರಡು ಮನೆಯವರು ಕೋರ್ಟಿಗೆ ಹೋಗಿದ್ದಾರೆ.
ಹ್ಮ್
ಆ ಕೋರ್ಟಿಗೆ ಹೋದ್ರು ಅಲ್ಲಿ ಮನೆ ಇಲ್ಲ ಸರ್ ಈಗ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವರ ಹತ್ರ ಯಾವುದೇ ದಾಖಲೆಗಳಿಲ್ಲ, ಅವರಿಗೆ ಸ್ಟೇ ಕೂಡ ಸಿಕ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸುಮ್ಮನೆ ಈಶ್ವರ ಭಟ್ರು ಗೋಲ್ಡ್ ತಕೊಂಡು ಹೋಗಿದ್ದಾರೆ, ವಾಪಸ್ ಗೋಲ್ಡ್ ಸಿಕ್ಕಿದೆ ಸಿಕ್ಕಿದೆ ದರೋಡೆ ಮಾಡಿದ್ದಾರೆ, ಇಂಥದ್ದೆಲ್ಲ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ವಾಪ ದರೋಡೆ ಮಾಡಿದಂತ ಹೇಳುದು ಅವರು, ಗೋಲ್ಡ್ ಕಾಣೆಯಾಗಿದೆ ಅಂತ ಹೇಳುದು ಅವರು, ವಾಪಸ್ಸು ಸಿಕ್ಕಿದೆ ಅಂತ ಹೇಳುದು ಅವರು.
ಹೌದು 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 ಹೌದು.
ಆ ಆದ ಕಾರಣ ಅದೆಲ್ಲ ಕೋರ್ಟಲ್ಲಿ ಕೇಸು ನಿಲ್ಲಿಕ್ಕಿಲ್ಲ ಸರ್. ಕೋರ್ಟಲ್ಲಿ ಕೇಸ್ ಉಂಟು.
ಹ್ಮ್
ನನಗೆ ಅವರ ಹತ್ರ ಯಾವುದೇ ವೈಯಕ್ತಿಕ ಹಗೆ ಇಲ್ಲ, ಆದ್ರೆ ಬೇಸರ ಉಂಟು.
ಹ್ಮ್ ಹ್ಮ್ ಹ್ಮ್
ಅವರು ಯಾವ ಕಾಲಕ್ಕೂ ರಾಜಿಗೆ ಬಂದ್ರು ನಾವು ಸಿದ್ಧ.
ಹೌದು ಹೌದು. ಅದಕ್ಕೆ
ಮತ್ತೆ ಅಲ್ಲಿ ಮನೆಗಿನ ಈಗ ಏನೂ ಇಲ್ಲ,
ಹೌದು ಹೌದು ಹೌದು.
ಕೆಲಸ ಆಗ್ತಾ ಉಂಟು ನೋಡಿ.
ಹ್ಮ್ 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 ಹ್ಮ್
ಅವರಿಗೆ ಅವರಿಗೆ ಕೋರ್ಟಲ್ಲಿ ಸ್ಟೇ ಸಿಕ್ಲಿಲ್ಲ ಅಲ್ಲ.
ಹೌದು ಹೌದು.
ಹಾ
ಅವರು ಕೂಡ ಬಂದು ನಮ್ಮಲ್ಲಿ ನಿಮ್ಮ ಹತ್ರನೇ ಮಾತಾಡಿ ಏನಾದರೂ ಅದಕ್ಕೇನು ಪರಿಹಾರ ಕೊಡಬೇಕು ಅದು ಕೊಟ್ಟು ಅವ್ರಿಗೆ ಸಮಸ್ಯೆ ಬಗೆಹರಿಸುವಂತ ಯೋಚನೆಯಲ್ಲಿ ಇದ್ದೀರಿ ನೀವು?
ನೋಡಿ ಸರ್, ಇದರಿಂದ ಮೊದಲೇ ಅವರನ್ನು ನಾವು ಕರೆದಿದ್ದೇವೆ. ಒಬ್ಬರು ನನಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತೇಳಿ ವಕೀಲರನ್ನು ವಕೀಲರನ್ನು ಕಳಿಸಿದ್ರು, ಮತ್ತೊಬ್ಬರು ನೋಟಿಸ್ ಕಳಿಸಿದ್ರು. ಅವರು ಈಗ ದೇವಸ್ಥಾನಕ್ಕೆ ಜಾಗ ಬಿಡ್ತೇನೆ ಅಂತ ಹೇಳುವಾಗ ಸರ್, ಇದು ಅವರಿಗೆ ಮೂವತ್ತು ದಿವಸ ಎಲ್ಲ ಟೈಮ್ ಯಾಕೆ ಸರ್? ಅದು ಸ್ಟೇಗೆಲ್ಲ ಹೋಗ್ಲಿಕ್ಕೆ ಅಲ್ವಾ?
ಹೌದು ಹೌದು.
ದೇವಸ್ಥಾನ ಜಾಗ ಈಗ ಉಳಿದವರಿಗೆ ಮೂವತ್ತು ದಿವಸ ಟೈಮ್ ಕೊಟ್ಟಿಲ್ಲ, ಒಂದು ವಾರ ಕೊಟ್ಟಿದ್ದೇವೆ ಬೇರೆ ರೂಮ್ ಎಲ್ಲ ಮಾಡ್ಲಿಕ್ಕೆ.
ಹೌದು.
ಇದು ಮೂವತ್ತು ದಿವಸ ಎಲ್ಲ ಕೇಳುವುದು ಸ್ಟೇ ತರ್ಲಿಕ್ಕೆ ಅಲ್ವಾ?
ಹೌದು ಹೌದು ಹೌದು.
ಹಾ, ಹಾಗೆ ನಮಗೆ ಮತ್ತೆ ಸರ್ ನಮಗೆ ಮತ್ತೆ ಅಲ್ಲಿ ಮೂವತ್ತು ದಿವಸ ಎಲ್ಲ ಟೈಮ್ ಕೊಡ್ಲಿಕ್ಕೆ ಸರ್ ಎರಡು ಕೋಟಿ ರೂಪಾಯಿಯ ದುಡ್ಡು ಲ್ಯಾಪ್ಸ್ ಆಗ್ತದೆ. ಅಲ್ಲಿ ನಾವು ಕೆಲಸ ಅಭಿವೃದ್ಧಿ ಮಾಡಬೇಕು.
ಹೌದು ಹೌದು.
ಹಾ, ಅಲ್ಲಿ ಟೈಮ್ ಕೊಡುವಾಗೂ ಇಲ್ಲ. ಮತ್ತೆ ಅವರಿಗೆ ಬೇರೆ ಮನೆ ಉಂಟು, ರಾಜೇಶ್ ಬನ್ನೂರಿಗೆಲ್ಲ ಬೇರೆ ಮನೆ ಉಂಟು, ಬೇರೆ ಜಾಗ ಉಂಟು. ಮತ್ತೆ ಯಾಕೆ ಸರ್ ಅವರಿಗೆ ಟೈಮು?
ಹ್ಮ್ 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 ದೇವಸ್ಥಾನದ ಜಾಗವನ್ನ ಕೊಡಬಹುದು ಅವರು ಅಂತ ಅಲ್ವಾ?
ಹಾ, ದಾನ ಕೊಡ್ಬೋದಿತ್ತಲ್ಲ ಸರ್. ನಾ ಅದಕ್ಕೊಂದು ನನಗೆ ಇಷ್ಟು ದುಡ್ಡು ಕೊಡಿ ಎಂತ ಹೇಳಿದ್ರೆ ನಮಗೆ ಕೂಡಿದಷ್ಟು ದುಡ್ಡು ನಾವು ಕೊಡ್ತಿದ್ದೇವಲ್ಲ.
ಹೌದು ಹೌದು.
ಈಗ ಹಾಗಾದ್ರೆ ಬೇರೆಯವರು ಬಿಟ್ಟು ಕೊಡ್ಲಿಲ್ವ ಸರ್? ಕಡು ಬಾಟ ಅವರು ಹೇಳಿದ್ದಾರೆ ದೇವಸ್ಥಾನದ ಜಾಗೆ ಇದನ್ನು ದೇವಸ್ಥಾನಕ್ಕೆ ಬಿಡ್ತೇನೆ, ಮತ್ತೆ ಮಾತ್ರ ಬರಿ ಕೈಯಲ್ಲಿ ಕಳಿಸಬೇಡಿ ಅಂತ ಹೇಳುವ ಮಾತು ಹೇಳಿದ್ದಾರೆ. ಅದಕ್ಕೆ ನಾವು ಬರಿ ಕೈಯಲ್ಲಿ ಯಾರನ್ನು ಕಳಿಸಲಿಲ್ಲ, ಪ್ರತಿಯೊಬ್ಬರಿಗೂ ದುಡ್ಡು ಕೊಟ್ಟಿದ್ದೇವೆ. ಅಲ್ಲಿ ನೋಡಿ ಸರ್, ಆ ಇದು ವಿಜಯ ರಾಘವೇಂದ್ರ ಅಂತ ವಕೀಲರಿದ್ದಾರೆ, ಅವರು ಇಲ್ಲಿಲ್ಲ, ಅವರು ಕೋಟ್ಯಾಧಿಪತಿ. ಇಲ್ಲಿ ನಾಲ್ಕೈದು ಬಡ ಕಡು ಬಡವರಿಗೆ ಬಾಡಿಗೆ ಕೊಟ್ಟು ಬಾಡಿಗೆ ತಕ್ಕೊಳ್ತಾ ಇದ್ದಾರೆ ತಿಂಗಳು ತಿಂಗಳು. ಅವರು ಕೂಡ ಜಾಗೆಯನ್ನು ಬಿಟ್ಟು ಹೋದ್ರು, ಅವರೇ ಹೇಳಿ ಬಿಟ್ಟು ಹೋದ್ರು. ಅವರಿಗೆ ಹೋಗುವಾಗಲೂ ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟಿದ್ದೇವೆ.
ಹಾ, ಅಂದ್ರೆ ಎಲ್ಲರಿಗೆ ಕೊಟ್ಟು ಆ ಸಮಸ್ಯೆಯನ್ನ ಬಗೆಹರಿಸುವಂತ ಪ್ರಯತ್ನವನ್ನ ಮಾಡಿದ್ದೀರಿ.
ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿ ಅವರಿಗೆ ದುಡ್ಡು ಕೊಟ್ಟು ದೇವಸ್ಥ ದೇವರ ನಡೆಯಲ್ಲಿ ನಿಂತು ಅವರಿಗೆ ಶಾಲು ಹಾಕಿ ಪ್ರಸಾದ ಕೊಟ್ಟು ಇದು ರಾಜ್ಯಲ್ಲೇ ನಾವು ಮುಗಿಸಿದ್ದು.
ಹಾಗಾದ್ರೆ ಈಗ ನೀವು
ಈಗ ಒಂಬ ಹನ್ನೊಂದು ಮನೆಯಲ್ಲಿ ಸರ್ ಒಂಬತ್ತು ಮನೆಯವರು ಬಿಟ್ಟು ಕೊಟ್ಟಿದ್ದಾರೆ, ಎರಡು ಮನೆಯವರು ಮಾತ್ರ ಕೋರ್ಟಿಗೆ ಹೋದ್ದು.
ಹ್ಮ್
ಈಗ ಮನೆ ಇಲ್ಲ, ಮನೆ ಎಲ್ಲ ಇಲ್ಲ ಅಲ್ಲಿ.
ಹ್ಮ್ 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 ಹಾಗಾದ್ರೆ ನೀವು ಹೇಳೋ ಪ್ರಕಾರ ಈಗ ಆಗಿರುವಂತಹ ದುರ್ಘಟನೆ ಏನಿದೆ ಅಥವಾ ಅವಘಡ ಏನಿದೆ ಅದಕ್ಕೂ ಯಾವುದಕ್ಕೂ ಸಂಬಂಧ ಇಲ್ಲ ಅಂದ್ರೆ ಮೊದಲೇ ಪ್ರಶ್ನೆಯಲ್ಲೇ
ನೋಡಿ ಸರ್, ಅಂತ ದುಡ್ಡ ಅಲ್ಲಿ ಕೆಲಸ ಆಗುವಾಗ ತೆಂಗಿನ ಮರ ಹಾಕುದು, ಕಾಲಿಗೆ ಪೆಟ್ಟಾಗುದು, ಕೈಗೆ ಪೆಟ್ಟಾಗುದು, ಇದೆಲ್ಲ ಸಾಮಾನ್ಯ ಅಲ್ವಾ ಸರ್? ಎಲ್ಲಿಗೆ ಕೃಷಿ ಕೆಲಸ ಈ ಇಟಚು ನೋಡಿ, ಕಾರ್ಮಿಕರು ಕೆಲವು ಕಟ್ಟಡದಿಂದ ಬೀಳುದು, ಇದೆಲ್ಲ ಇದೇ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಓಕೆ ಓಕೆ ಹಾ ಹಾ
ಹಾ, ಮಹಾಲಿಂಗೇಶ್ವರ ದೇವರಿಗೆ ಅಭಿವೃದ್ಧಿಯಲ್ಲಿ ತೃಪ್ತಿ ಉಂಟು ಅಂತ ಹೇಳುದು ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಹೌದು ಹೌದು ಹೌದು.
ಮತ್ತೆ ಶುದ್ಧವಾಗಿ ಇಟ್ಟುಕೊಳ್ಬೇಕು ಪರಿಸರವನ್ನು.
ಓಕೆ. ಹ್ಮ್
ಅದು ನೋಡಿ ಸರ್, ಮಹಾಲಿಂಗೇಶ್ವರ ದೇವಸ್ಥಾನದ ಹತ್ತಿರವರೆಗೆ ಮನೆ ಉಂಟು.
ಹ್ಮ್
ಮತ್ತೆ ಅಲ್ಲಿ ನಾಗ ಹಾವುಗಳು ಎಷ್ಟೊತ್ತಿಗೂ ಬರ್ತಲೇ ಉಂಟು.
ಹ್ಮ್ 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 ಹ್ಮ್
ಹಾ, ಅದು ಎಲ್ಲ ಮನೆಯವರ ತುಳಸಿ ಕಟ್ಟೆ ಹತ್ರ ಅಲ್ಲಿ ಇಲ್ಲೆಲ್ಲ ಅದರಷ್ಟಾಗಿ ಇರ್ತದೆ, ಯಾರಿಗೂ ಉಪದ್ರ ಮಾಡುದಿಲ್ಲ.
ಹ್ಮ್ ಹಾಂ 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 ಹಾಂ.
ಹಾ
ಯಾವುದು ಸಮಸ್ಯೆಗಳು ಕಂಡು ಬರ್ತಾ ಇಲ್ಲ ಅಂತ.
ಹಾ, ಏನು ಇದಿಲ್ಲ ಸರ್. ಮತ್ ಮತ್ ಒಂದು ಇಷ್ಟು ನೋಡಿ ಸರ್, ಅಲ್ಲಿ ಅಷ್ಟು ತೆಂಗಿನ ಮರ ಕಡಿಯುವಾಗ, ಅಷ್ಟು ಮಣ್ಣುಗಳು ಬೀರುವಾಗ ಒಂದು ಸಣ್ಣ ಘಟನೆ ಆಯ್ತು, ಅದನ್ನು ಗಂಭೀರ ಗಾಯ.
ಹ್ಮ್ ಹ್ಮ್
ಡಾಕ್ಟರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ ಸರ್, ಡಾಕ್ಟರ್ ಪುತ್ತೂರಾಯರು ಕೊಟ್ಟಿದ್ದಾರೆ, ಸಚಿನ್ ಹಾರಕರೆಯವರು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಅಲ್ಲ, ನಾವು ನಿಮಗೆ ಮಾಹಿತಿಗೆ ಹೇಳಿದ್ದು.
ಹೌದು ಹೌದು ಹೌದು, ಕರೆಕ್ಟ್. ಹೌದು ಹೌದು, ಅದೇ ಅದೇ ನಾವು ಅದನ್ನೇ ಈಗ ಜನರಿಗೆ ಒಂದು ಗೊಂದಲ ಇದೆ.
ಹಾ
ಜನರು ಏನ್ ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಏನೋ ದೋಷಗಳಿದೆಯಾ, ಮತ್ತೆ ಸಮಸ್ಯೆಗಳಾಗ್ಬೋದಾ ಅನ್ನುವಂಥದ್ದನ್ನ ಜನರು ಹೇಳ್ತಾ ಇದ್ದಾರೆ.
ಹಾ
ಹಾಗಾಗಿ ನೀವು ಒಂದು ನಮ್ಮ ಮೂಲಕ ಜನಗಳಿಗೆ ಒಂದು ಮಾಹಿತಿ ಕೊಟ್ಟಾಗೂ ಆಗುತ್ತೆ ಅಂತ.
ಹೌದೌದು, ಏನು ದೋಷಗಳಿಲ್ಲ, ಕೆಲವು ಪರಿಹಾರ ಉಂಟು. ಅದನ್ನೀಗ ಶಿವರಾತ್ರಿಯಿಂದ ಮಾಡ್ಲಿಕ್ಕೆ ಒಂದು ದೀಪ ಇಡ್ಲಿಕ್ಕೆ ಉಂಟು, ಆ ದೀಪ ಮಾಡ್ಲಿಕ್ಕೆ ನಾಲ್ಕು ದಿವಸ ಬೇಕು.
ಹ್ಮ್
ಮತ್ತೆ ಶಿವರಾತ್ರಿಯಿಂದ ಸ್ಟಾರ್ಟ್ ಮಾಡ್ತೇವೆ, ಪುತ್ತೂರು ಜಾತ್ರೆಯಿಂದೊಳಗೆ ಮುಗಿಸ್ತೇವೆ, ಏನು ಪ್ರಾಬ್ಲಮ್ ಆಗುದಿಲ್ಲ. ಮತ್ತೆ ಸಣ್ಣ ಪುಟ್ಟ ಕಾಯಿಗೆ ತಾಗುದು, ಕಾಲಿಗೆ ತಾಗುದು, ಇದೆಲ್ಲ ಇದ್ದದನ್ನು ಹೇಳಿದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ?
ಹ್ಮ್ ಹ್ಮ್ ಹೌದು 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 ಹೌದು
ನಮಗೆ ಅದನ್ನು ನಿಲ್ಸ್ಲಿಕ್ಕೆ ಕೊಡ್ತಾರೆ ಸರ್ ಅಲ್ವಾ?
ಹೌದು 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 ಹೌದು.
ನಾವು ತಾಂಬೂಲ ಪ್ರಶ್ನೆಯನ್ನು ಇಟ್ಟು ನೋಡುದು, ಜೋಯಿಸರು ಹೇಳಿದ್ದು ಸರಿ ಅಂತೇಳಿ ನಂಬುದು.
ಹ್ಮ್ ಹೌದು ಹೌದು. ಈಗ ಈ ಅವಘಡ ಈ ಅವಘಡ ಆದ ನಂತರ ಏನಾದರೂ ಮತ್ತೆ ಪ್ರಶ್ನೆ ಇಡುವಂತ ಯೋಚನೆ ಇದೆಯಾ ಏನಾದರೂ ಆ ಥರ?
ಅಭಿವೃದ್ಧಿ ಆಗ್ತಾ ಉಂಟು ಈಗಲೂ. ಮತ್ತೆ ಪ್ರಶ್ನೆ ಇಡುವ ಪ್ರಶ್ನೆ ಇಲ್ಲ.
ಹ್ಮ್
ಇನ್ನೀಗ ಅವರು ಹೇಳಿದ ಹೋಮ ಮತ್ತೆ ಅವರು ಹೇಳಿದ ಇದನ್ನು ನಾವು ಮಾಡುದು.
ಹ್ಮ್
ಈಗ ನಾಲ್ಕು ಶಿವರಾತ್ರಿ ಬರ್ತದೆ, ಮತ್ತೆ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಬರ್ತದೆ.
ಹೌದು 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 ಹೌದು.
ನಾವು ಅಭಿವೃದ್ಧಿ ಮಾಡಿಕೊಂಡೇ ಹೋಗುದು. ಮತ್ತೆ ಬ್ರಹ್ಮಕಲಶ ಬರುವ ಸಲ.
Okay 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 sir, ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡೋದಕ್ಕೆ ಧನ್ಯವಾದಗಳು.
ಹಾ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.